ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಹಾಂ ಸರ್, ನಮಸ್ತೆ.
ನಮಸ್ತೆ.
ಸರ್, ನಮಗೊಂದು ಮಾರುತಿ ಸುಜುಕಿ ಓಮಿನಿ ವ್ಯಾನು ಗಾಡಿ ಕಳಿಸ್ಕೊಡಿದ್ರಲ್ಲ ಸೇಲ್ಗಿದೆ ಅಂತ.
ಹೌದು ಸರ್.
ಏನೈತ್ರಿ ಮಾಡಲು?
ಎರಡು ಸಾವಿರದ ಏಳು.
ಎರಡು ಸಾವಿರದ ಏಳು ಮಾಡಲ್ ಐತ್ರಿ?
ಹೌದು.
ಓಕೆ, ತಾವು ಓನರ್ ಎಷ್ಟಾಗಿದ್ರೆ ಗಾಡಿಗೆ?
ಓನರ್ ನಾಲ್ಕು.
ಇವಾಗ ಗಾಡಿ ತೊಗೊಳೋರು ಐದು ಓನರ್ ಆಗ್ತಾರೆ ರೀ?
ಹೌದು.
ರನ್ನಿಂಗ್ಲಿ ಎಷ್ಟು ಐತ್ರಿ ಸರ್ ಕಿಲೋಮೀಟ್ರು?
ಒಂದು ಲಕ್ಷದ ಇಪ್ಪತ್ತ ಮೂರು ಸಾವಿರ.
ಸರ್, ಒಂದು ಲಕ್ಷದ ಇಪ್ಪತ್ತ್ಮೂರು ಸಾವಿರ ಕಿಲೋಮೀಟ್ರ್ ಓಡಿರೋದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ರೆಕಾರ್ಡ್ ಐತ್ರಿ?
ಫುಲ್ಲಿ ಜೆನ್ಯೂನ್ ಅದು, ಫುಲ್ಲಿ ಜೆನ್ಯೂನ್ ಅದು.
ಆದರೆ ಶೋರೂಮ್ ರೆಕಾರ್ಡ್ ಇಲ್ಲ?
ಹಾಂ, ಇಲ್ಲ ಇಲ್ಲ.
ಓಕೆ, ಟೈರ್ ಕಂಡೀಷನ್ಸ್ ಎಲ್ಲ ಯಾವ ಥರ ಇಟ್ಟಿದ್ದೀರಾ? ಫ್ರಂಟು, ಬ್ಯಾಕ್ ಸೈಡ್ದು, ಸ್ಟೆಪ್ನಿ ಐದು ಟೈರು?
ನಾಲ್ಕು ಅಷ್ಟೇ, ನಾಲ್ಕು ಕೂಡ.
ಹೊಸದು ಹಾಕ್ಸಿದ್ದೀರಾ?
ಎಸ್.
ಸ್ಟೆಪ್ನಿ ಇದೆಯಾ?
ಎಲ್ಲ ಇದೆ, ಸ್ಟೆಪ್ನಿ ಫಿಫ್ಟಿ ಪರ್ಸೆಂಟ್ ಇದೆ.
ಓಕೆ, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ ಎಲ್ಲ ಯಾವ ಥರ ಇಟ್ಕೊಂಡಿದ್ದೀರಾ ಸರ್?
ಅದು ನೋಡಲಿಕ್ಕೆ ಇಲ್ಲ, ಅಷ್ಟು ಚೆನ್ನಾಗಿದೆ ಅದು, ಅಷ್ಟು ಚೆನ್ನಾಗಿದೆ.
ಸ್ಮೂತಿ ಆಗಿದೆಯಾ engine?
O, very smooth.
Okay, M P F engine sir, ಏನಿದೆ ಕಾರ್ಬೋಟ್ರ್ ಇಂಜನ?
ಅಲ್ಲ ಅಲ್ಲ, M P F I, M P F I.
Okay, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರಸಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ಸಿಲ್ ಈ ಥರ ಏನಾದರೂ ಪ್ರಾಬ್ಲಮ್ ಇದೆಯಾ?
ಏನಿಲ್ಲ, ಒರ್ಜಿನಾಲಿಟಿ ಗಾಡಿ ಅದು.
ನಿಮ್ಮ ಕೈಯಲ್ಲಿ ಮಾತ್ರ ಒರಿಜಿನಾಲಿಟಿ ಕ್ಲೀನ್ ಆ್ಯಂಡ್ ಕ್ಲಿಯರಿಟಿ ಐತ್ರಿ?
ಹೌದು, ಫುಲ್ ಕ್ಲಾರಿಟಿ ಇದೆ.
ಓಕೆ ಸರ್, ಏನು ಬರುತ್ತೆ ಮೈಲೇಜ್ ಎಲ್ಲ ಇದು? ಅಂದರೆ ಪ್ಯೂರ್ ಪೆಟ್ರೋಲ್ ಮಾತ್ರನಾ, ಎಲ್ ಪಿ ಜಿ ಈ ಥರ ಏನಾರ ಹಾಕ್ಸಿದ್ದೀರಾ?
ಒರಿಜಿನಲ್ ಪೆಟ್ರೋಲ್, ಪ್ಯೂರ್ ಪೆಟ್ರೋಲ್ ಮಾತ್ರ, ಬೇರೆ ಯಾವುದಿಲ್ಲ.
ಓಕೆ.
ಮೈಲೇಜ್ ನಿಮಗೆ ಅದು ಹದಿನೈದರವರೆಗೆ ಬರ್ತದೆ, ಹದಿನೈದು ಹದಿನಾರು ಈ ಥರ ಅಷ್ಟೇ. ಹ್ಞೂ
ಓಕೆ ಸರ್, ಫೈವ್ ಸೀಟ್ರ್ ವೆಹಿಕಲ್ಲ, ಸೆವೆನ್ ಪ್ಲಸ್ ಒನ್ ಏಟ್ ಸೀಟ್ರಾ?
Five five five.
Okay, bumper, carrier ಈ ಥರ ಏನಾರ ತಮ್ಮ ಕಡೆಯಿಂದ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ದೀರಾ?
ಸ್ಪಾಯ್ಲರ್.
ಹಾಂ.
ಸ್ಪಾಯ್ಲರ್ ಮಾಡಿಸಿದೆ.
ಇವಾಗ ನಿಮ್ಮ ಗಾಡಿ ತೊಗೊಂಡ್ರೆ ಏನೋ ಒಂದು ರೂಪಾಯಿ ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ, ಆರಾಮಾಗಿ ತೊಗೊಂಡು ಓಡಿಸ್ಕೋಬೋದಲ್ಲ?
ಬೇಡ ಬೇಡ ಬೇಡ, ಏನೂ ಬೇಡ, ಏನೇನೂ ಬೇಡ.
ಓಕೆ, ಗಾಡಿ ಒಳಗೆ ಮ್ಯೂಸಿಕ್ ಸಿಸ್ಟಮ್ ಅಂತೆಲ್ಲ ಇದೆಯಾ? ಸೀಟ್ ಕವರ್ ಆಗಿರ್ಬೋದು, ಎಲ್ಲ ಕರೆಕ್ಟಾಗಿ ಹಾಕ್ಸಿದ್ದೀರಾ?
ಅದೆಲ್ಲ ಇದೆ, ಎಲ್ಲವೂ ಇದೆ.
ಓಕೆ, ಇನ್ನು ಡೈರೆಕ್ಟು ಸರ್, ಇನ್ನು ರೇಟ್ ಅಂತ ವಿಷಯ ಬಂದಾಗ ಏನು ಕೋಟ್ ಮಾಡ್ತೀರಾ? ಅದಕ್ಕಿಂತ ಮೊದಲು ನೀವು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದರೆ ಎಫ್ ಸಿ, ಇನ್ಸೂರೆನ್ಸು ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಎಫ್ ಸಿ ಇಪ್ಪತ್ತೊಂಬತ್ತರವರೆಗೆ ಫ್ರೆಶ್ ಇದೆ ಅದು.
ಹಾಂ.
ಮತ್ತು ಇನ್ಸೂರೆನ್ಸ್ ಕೂಡ ಜನವರಿ ತನಕವ ಫೆಬ್ರವರಿ ತನಕವೇನಿದೆ.
ಓಕೆ, ಅಂದರೆ ಇನ್ನೊಂದು ನಾಲ್ಕೈದು ತಿಂಗಳ ತನಕ ಇನ್ಶೂರೆನ್ಸ್ ಸಿಗ್ತೈತೆ ರೀ?
ಹೌದು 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 ಹೌದು.
ಓಕೆ ಸರ್, ಅದೇ ಸರ್, ರೇಟ್ ಅಂತ ವಿಷಯ ಬಂದಾಗ ಏನು ಕೋಟ್ ಮಾಡ್ತೀರಾ ಪ್ರೈಜು?
ರೇಟ್ ಒಂದು ಇಪ್ ಮೂವತ್ತೆಂಟು.
ಒಂದು ಲಕ್ಷದ ಮೂವತ್ತೆಂಟು ಸಾವಿರ.
ಹೌದು.
ಮಾಡಲ್ ಬಂದುಬಿಟ್ಟು ಎರಡು ಸಾವಿರದ ಏಳು ಮಾಡಲು, ತಾವು ನಾಲ್ಕು ಓನರ್ ಆಗಿದಾರಲ್ಲ?
ಹೌದು.
ಗಾಡಿ ತೊಗೊಳೋರು ಐದು ಓನರ್ ಆಗ್ತಾರೆ.
ಹೌದು.
ಸರ್, ನೆಗೆಶ್ಬಲ್ ಏನು ಮಾಡ್ತೀರಾ ನಮ್ಮ ಕಡೆಯಿಂದ ಬಂದವ್ರಿಗೆ?
ನಿಮ್ಮ ಕಡೆಯಿಂದ ಬಂದವರಿಗೆ ಒಂದು ಫೈನಲ್ ಟು ಫೈನಲ್ ಒಂದು ಮೂವತ್ತು, ಫೈನಲ್ ಟು ಫೈನಲ್, ಅದು ಕಮ್ಮಿ ಇಲ್ಲ ಮತ್ತೆ.
ಒಂದು ಲಕ್ಷದ ಮೂವತ್ತು ಸಾವಿರ ಕೊಡ್ತೀರಾ ಗಾಡಿ?
ಹಾಂ, ಮೂವತ್ತೈದು ಕೊಡುದೆ.
ಓಕೆ, ಹತ್ತಿರ ಬಂದರೆ ಏನು ಹೆಚ್ಚು ಕಡಿಮೆ ಆಗಲ್ವಾ ಸರ್ ಇನ್ನೂ ಸ್ವಲ್ಪ?
ಇಲ್ಲ ಇಲ್ಲ ಇಲ್ಲ, ಅದು ಫೈನಲ್ ಟು ಫೈನಲ್ ಸರ್, ಒಂದೇ ರೇಟ್ ಅದು.
ಓಕೆ, ಗಾಡಿ ಇರೋಂಥ ಲೊಕೇಶನು?
ಗಾಡಿ ಪುತ್ತೂರು ಟೌನು.
ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹಾಂ, ಇದೆ ಇದೆ.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ಬಂದವರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ ಸರ್.
ಆಯ್ತು ಆಯ್ತು, ಸಿ ಸಿ ಕಂಡೀಷನ್ ಆಯಿತಾ? ಸಿ ಸಿ ತೆಗೆದು ಕೊಡ್ತೇವೆ.
ಹ್ಞೂ ಓಕೆ ಸರ್, ಸಿ ಸಿ ಸಮೇತ ಕೊಡ್ತೀರಾ ಗಾಡಿ?
ಹಾಂ ಹಾಂ, ಸಿ ಸಿ ಸಮೇತ ಕೊಡೋದು, ಯಾರೇ ಆಗಲಿ ಸಿ ಸಿ ತೆಗೆದು ಕೊಡುವ.
ಹ್ಞೂ, Okay sir, thank you. Update.
ಆಯ್ತು.